ದ್ವಿದಳ ಧಾನ್ಯಗಳಲ್ಲಿ ಅವರೆಕಾಯಿಯು ಸಹ ಒಂದು. ಈ ಅವರೆಕಾಯಿಯಿಂದ ಸಿಹಿ ಪದಾರ್ಥ ಮತ್ತು ಖಾರದ ಪದಾರ್ಥಗಳನ್ನು ಸಹ ಮಾಡ್ತೀವಿ. ಈ ಶ್ರೀನಿವಾಸಪುರದಲ್ಲಿ ಅವರೆಕಾಯಿ ಹೆಚ್ಚು ಬೆಳೆ ಬಂದಿದೆ. ಈ ಒಂದು ಬೆಳೆ ನಾವು ನೋಡ್ತಾ ಇದ್ದೀವಿ, ಎಷ್ಟು ಅವರೆಕಾಯಿ ಮಾರ್ಕೆಟಿಗೆ ಬಂದಿದೆ ಅಂತ. ಕೆಲವೊಂದು ಮಾರ್ಕೆಟನ್ನು ನಾನು ಪರಿಶೀಲಿಸಿ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ, ನೋಡೋಣ ಬನ್ನಿ. ನೋಡಿ ಎಷ್ಟು ಅವರೆಕಾಯಿ ಮೂಟೆಗಳು ಇಳಿಸ್ತಾ ಇದ್ದಾರೆ, ಹಾಗೆ ಆ ಮೂಟೆಗಳನ್ನು ಕಟ್ಟಿ ಬೇರೆ ಬೇರೆ ಸ್ಥಳಗಳಿಗೆ ಸಾಗಿಸ್ತಾ ಇದ್ದಾರೆ. ಒಬ್ಬ ರೈತರು ಮಾತಾಡ್ತಿದ್ದಾರೆ, ಬನ್ನಿ ನೋಡೋಣ.
ಸರ್, ನಿಮ್ಮ ಹೆಸರೇನು ಸರ್?
ಸಿದ್ದಾರೆಡ್ಡಿ ಅಂತ ಸರ್.
ಹಾಂ
ನಮ್ಮದು ಇಲ್ಲೇ ದೊಡ್ಡಮುಲ್ ದೊಡ್ಡಿ ಅಂತ.
ಹಾಂ
ನಾವು ಅವರೆಕಾಯಿ ಹಾಕಿದ್ದೀವಿ. ಹೋದ ವರ್ಷ ಸ್ವಲ್ಪ ಜಾಸ್ತಿ ಅಮೌಂಟ್ ಬರ್ತಾ ಇತ್ತು, ಈ ವರ್ಷ ಸ್ವಲ್ಪ ಕಡಿಮೆ ಆಗಿದೆ.
ಹ್ಞೂ
ಆದರೂ ಕೂಡ ನಾವು ಇಲ್ಲಿ ಆರ್ ಬಿ ಆರ್ ಟ್ರೇಡರ್ಸ್ಗೆ ಬರ್ತೀವಿ. ಕಮಿಷನ್ ಕಡಿಮೆ ಇಲ್ಲಿ, ಅದಕ್ಕೋಸ್ಕರ ನಾವು ಇಲ್ಲೇ ಕಾಯಿ ಹಾಕ್ತೀವಿ ಸರ್.
ಹ್ಞೂ ಹಾಂ ಕ್ಯಾಶ್ ಹೇಗೆ ಬರುತ್ತೆ?
ಕ್ಯಾಶು ಹಾಗೆ ಕೊಟ್ಬಿಡ್ತಾರೆ.
ಕೊಟ್ಬಿಡ್ತಾರೆ.
ಹ್ಞೂ.
ಹಾಂ ಅಣ್ಣ, ಪ್ರತಿ ವರ್ಷ ನೀವು ಈ ಅವರೆಕಾಯಿ ಮಂಡಿನ ಓಪನ್ ಮಾಡ್ತೀರಿ, ಈ ವರ್ಷನೂ ಮಾಡಿದ್ದೀರಿ.
ಮಾಡ್ತೀವಿ.
ಆದ್ರೆ ನಾನು ವಿಡಿಯೋ ತೆಗೆಯೋ ತೆಗೆಯುವಂಥದ್ದು ಸ್ವಲ್ಪ ತಡ ಆಗಿದೆ.
ಹಾಂ,
ನೀವು ರೈತರಿಗೆ ಏನು ಹೇಳ್ತೀರಿ, ಆಮೇಲೆ ಕೊಂಡ್ಕೊಳ್ಳೋರ್ಗೆ ಏನು ಹೇಳ್ತೀರಿ?
ಈ ಸರ್ತಿ ರೇಟು ಮೊನ್ನೆ ವರ್ಷಕ್ಕಿಂತ ಸ್ವಲ್ಪ ಕಡಿಮೆನೇ ಇದೆ, ಕಾಯಿ ಜಾಸ್ತಿ ಇರೋದ್ರಿಂದ. ಈ ಹಬ್ಬಕ್ಕೆ ಈ ಮೂರು ದಿನನೂ ಒಂದು ನಲ್ವತ್ತೈವತ್ತು ರೂಪಾಯಿ ಹೋಗೋ ರೇಂಜ್ ಇದೆ ಈ ಸರ್ತಿ. ಈ ಹಬ್ಬಕ್ಕೆ ಎಲ್ಲರೂ ರೈತರು ಕಿತ್ಕೊಂಡು ಏನೋ ದುಡ್ಡು ಮಾಡ್ಕೊಳ್ಳಿ ಅಂತ ನಾವು ಹೇಳ್ತೀವಿ.
ಕಾಯ್ತಾ ಇದ್ದಾರೆ ಹಬ್ಬಕ್ಕಾಗಿ.
ಹಾಂ,
ಇವತ್ತು ಕಡಿಮೆ ಬಂತ ಅವರೆಕಾಯಿ,
ಇವತ್ತು ಸ್ವಲ್ಪ ಆವ್ರೇಜ್ ಆಗಿ ಬಂದಿದೆ. ನಾಳೆ ನಾಳೆದ್ದು ಮೂರು ದಿನ ಇನ್ನ ಜಾಸ್ತಿ ಆಗತ್ತೆ.
ಜಾಸ್ತಿ ಆಗತ್ತೆ. ಸಂಕ್ರಾಂತಿ ಹದಿನೈದನೇ ತಾರೀಕು, ಪೊಂಗಲ್ಲು.
ಹಾಂ ಹಾಂ ತಮಿಳ್ನಾಡವರೆಲ್ಲ ನಾಳೆ ನಾಳೆದ್ದೆಲ್ಲ ಬರ್ತಾರೆ.
ಹ್ಮ್ ಹ್ಮ್
ಸ್ವಲ್ಪ ಗಿರಾಕಿ ಇರ್ತದೆ. ಒಂದು ಐವತ್ತು ರೂಪಾಯಿ ಮೇಲೇನೆ ಹೋಗ್ಬೇಕು ಅಂತ ಅಂದಾಜಿದೆ ನಮ್ಗೂ.
ಹ್ಮ್ ಈಗ ನಿಮ್ಮ ಮಂಡಿಯಲ್ಲಿ ಕಮಿಷನ್ ತುಂಬಾ ಕಡಿಮೆ ಅಂತ ಹೇಳ್ತಾರೆ ಅಲ್ವಾ?
ಹ್ಮ್ ಕಮ್ಮಿನೇ ಸರ್ ನಾವು ಹಾಕೋದು.
ಹಾ
ರೈತರಿಗೆ ಹತ್ತು ಪರ್ಸೆಂಟ್ ನಾವು ಹಾಕಲ್ಲ.
ಹಾ ರೈತರಿಗೆ ಅನುಕೂಲ ಆಗ್ಬೇಕು.
ಹ್ಮ್, ಯಾಕೆ ಅಂದ್ರೆ ನಾವು ಎಲ್ಲ ನಮ್ಮ ರೈತರೇ, ನಾವು ನಾನು ರೈತನೇ, ರೈತನ ಮಗನ್ ನಾನು.
ಯಾಕೆ ರೈತರಿಗೆ ಅನುಕೂಲ ಆಗ್ಬೇಕು ಅಂತ ಹೇಳ್ತೀರಿ? ಹಾ, ಅದು ಮುಖ್ಯ. ಹಾ
ನಾವು ರೈತರು ಚೆನ್ನಾಗಿರ್ಬೇಕು ಅಂತ ನಾವು ಕಮ್ಮಿನೇ ಹಾಕ್ತೀವಿ.
ಹಾ ಮಾರೋರ್ಗೂ ಸಹ ಒಳ್ಳೆ ಲಾಭ ಬರ್ಲಿ ಅಂತ ಹೇಳ್ಬಿಟ್ಟು ಮಾಡ್ ಮಾಡ್ಕೊಡ್ತಾ ಇದ್ದೀರಿ.
ಹ್ಞೂ, ಬರ್ಲಿ ಅಂತ. ಹ್ಞೂ, ಹೌದು.
ಓಕೆ, ಹೀಗೆ ಅನುಕೂಲ ಮಾಡ್ಕೊಡ್ತಾ ಇದ್ದೀರಿ.
ಹ್ಞೂ ಹ್ಞೂ.
ನೋಡಿ, ಮತ್ತೊಂದು ಮಂಡಿಯನ್ನು ತೋರಿಸ್ತಾ ಇದ್ದೀನಿ, ಎಸ್ ಎಮ್ ಎನ್ ಮಂಡಿ ಅಂತ. ಯಾವ ಊರಪ್ಪ ನಿಂದ?
ಚೋಡ್ನಳ್ಳಿ
ಯಾವ ಮಂಡಿಗೆ ತಂದು ಹಾಕ್ತಾ ಇದೀಯಾ?
S M N Narayana Swamy.
ಯಾಕೆ ಈ ಮಂಡಿಗೆ ಹಾಕ್ತೀಯಾ?
ನಾವು ಅವಾಗಿಂದ ಮನೆಗೆ ಹಾಕೋದು.
ಹೌದಾ, ಒಳ್ಳೆ ರೇಟ್ ಕೊಡ್ತಾರಾ? ಯಾವ ಊರ ನಿಂದ?
ದಾದಿವಡ್ಡಳ್ಳಿ ದಾದಿವಡ್ಡಳ್ಳಿ ಭರತ್ ಗೌಡ.
ಹಾಂ, ಏನು ನಿನ್ನ ಹೆಸರು? ಯಾವ ಯಾವ ಒಂದು ಮಂಡಿಗೆ ಹಾಕ್ತಾ ಇದೀಯಾ? ಉಣ್ಣು ಉಣ್ಣು ಯಾವ ಮಂಡಿಗೆ ಹಾಕ್ತಾ ಇದೀಯಾ?
ಮಂಜಣ್ಣ.
ಮಂಜಣ್ಣ ಮಂಡಿಗೆ. ವೆರಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. ಶ್ರೀನಿವಾಸಪುರದ ಅವರೆಕಾಯಿ ಸೊಗಡು ಎಲ್ಲ ಕಡೆ ಪ್ರಸರಿಸಲಿ ಅಂತೇಳಿ ಆಶಿಸ್ತಾ ವಂದನೆಗಳು.